ಅಂತ ಹಿಂದಿನ ಬ್ಲಾಗಲ್ಲಿ ನಾನು ಹೇಳಿದ್ದೆ. ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ತುಪ್ಪ ತೊಗೊಂಬಂದಿದ್ದೀನಿ. ಇದು ಎಮ್ ಆರ್ ಪಿ ಬೆಲೆ ಬಂದುಬಿಟ್ಟು ನಾನ್ನೂರ ಇಪ್ಪತ್ತೈದು ರೂಪಾಯಿ. ಡಿ ಮಾರ್ಟಲ್ಲಾದರೆ ಎಷ್ಟು ಇದು. ಡವ್ ಸೋಪ್ ಕೂಡ ಅಷ್ಟೇ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಡಿ ಮಾರ್ಟಲ್ಲಾದರೆ ಬರೀ ಟೂ ಫಿಫ್ಟಿಗೆಲ್ಲ ಸಿಗುತ್ತೆ. ಹಾಗೆ ರಾಗಿ ಹಿಟ್ಟು ಎಷ್ಟು ತೊಗೊಂಬಂದಿದ್ದೀನಿ ಅಂದರೆ ಒಂದು ಕೆ ಜಿಗೆ ಏಳ್ನೂರ ತೊಂಬತ್ತೆರಡು ಗ್ರಾಮ್ ತೊಗೊಂಬಂದಿದ್ದೀನಿ. ಒಂದು ಕೆ ಜಿ ತೊಗೊಂಬಂದಿಲ್ಲ. ಇದು ಪ್ರೈಸ್ ಬಂದುಬಿಟ್ಟು ಬರೀ ಮೂವತ್ತ್ನಾಲ್ಕು ರೂಪಾಯಿ. ಹಾಗೆ ಮೈದಾ ಹಿಟ್ಟು ಕೂಡ ತಂದಿದ್ದೀನಿ, ಹದಿನೆಂಟು ರೂಪಾಯಿ ಬರೀ ಇದು. ಎಷ್ಟು ಗ್ರಾಮ್ ಇದೆ ಅಂದರೆ ನಾನ್ನೂರ ಇಪ್ಪತ್ತೆಂಟು ಗ್ರಾಮ್ ಇದೆ. ಹಾಗೆ ಅವಲಕ್ಕಿ ಕೂಡ ತೊಗೊಂಬಂದಿದ್ದೀನಿ, ಇದು ಅಷ್ಟೇ ಏಳ್ನೂರ ಎಪ್ಪತ್ತು ಗ್ರಾಮ್ಗೆ ನಲವತ್ತಾರು ರೂಪಾಯಿ. ನಾನು ಎರಡೂವರೆ ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ, ಬರೀ ಎಂಬತ್ತೊಂಬತ್ತು ರೂಪಾಯಿ. ಹೊರ್ಗಡೆ ಕೆ ಜಿಗೆಲ್ಲ ನಲ್ವತ್ತೈದು ರೂಪಾಯಿ, ಡಿ ಮಾರ್ಟಲ್ಲಿ ಬರೀ ನಲ್ವತ್ತೆರಡು ರೂಪಾಯಿ ಅಷ್ಟೇ ಇದು. ಹಾಗೆ ಕಡಲೆ ಹಿಟ್ಟು ಕೂಡ ಇದು ಅಷ್ಟೇ ಒಂದು ಕೆ ಜಿ ನೂರು ಗ್ರಾಮ್ ಇದೆ, ತೊಂಬತ್ತೊಂದು ರೂಪಾಯಿ. ಎಮ್ ಆರ್ ಪಿ ಬೆಲೆ ಬಂದುಬಿಟ್ಟು ಎಂಬತ್ತೆರಡು ರೂಪಾಯಿ. ಹೊರಗಡೆ ಸ್ಟೋರಲ್ಲಿ ತಗೊಳಕ್ಕೆ ಹೋದರೆ ನಿಮಗೆ ಕಾಸ್ಟ್ ಒಂದು ಪ್ರಾಡಕ್ಟ್ ಮೇಲೆ ನಮ್ಗೆ ಐದರಿಂದ ಆರು ರೂಪಾಯಿ ಅಂತೂ ಸೇವ್ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಮಂತ್ಲಿ ರೇಷನ್ನ ಡಿ ಮಾರ್ಟಲ್ಲೇ ತೊಗೊಂಬರೋದು ಕೂಡ. ಹಾಗೆ ಕಡಲೆಬೇಳೆ ಕೂಡ ಅಷ್ಟೇ ನಾನು ಏಳ್ನೂರ ನಲ್ವತ್ನಾಲ್ಕು ಗ್ರಾಮ್ಗೆ ಅರವತ್ತು ರೂಪಾಯಿ ಕೊಟ್ಟಿದ್ದೀನಿ. ಅಂದರೆ ಎಮ್ ಆರ್ ಪಿ ಬೆಲೆ ಬಂದುಬಿಟ್ಟು ಎಂಬತ್ತೊಂದು ರೂಪಾಯಿ, ಮೂವತ್ತೊಂದು ರೂಪಾಯಿ ಇದೆ, ಎಂಬತ್ತೊಂದು ರೂಪಾಯಿ ಇದೆ. ಹಾಗೆ ರವೆ ಕೂಡ ಅಷ್ಟೇ ನಲ್ವತ್ತಾರು ರೂಪಾಯಿ ಕೆ ಜಿ. ಅಂಗಡಿಯಲ್ಲೆಲ್ಲ ಆದರೆ ಕೆ ಜಿ ಆದರೆ ಐವತ್ತು ಚಿಲ್ಲರೆ ಇದೆ, ಅಂದರೆ ಐವತ್ತು ರೂಪಾಯಿನೂ ಇದೆ, ಬರೀ ನಲ್ವತ್ತಾರು ರೂಪಾಯಿ ಇದೆ. ನಾನು ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ. ಹಾಗೆ ಜೀರಿಗೆ ಕೂಡ ಅಷ್ಟೇ, ಜೀರಿಗೆ ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ ಇದೆ. ಅಂಗಡಿಯಲ್ಲಿ ಹೋಲ್ಸೇಲಾದರೆ ಅರ್ಧ ಕೆ ಜಿಗೆಲ್ಲ ನಾನ್ನೂರು ಐನೂರು ಚಿಲ್ಲರೆ ಇದೆ. ಇನ್ನೂರ ನಲ್ವತ್ತು ಗ್ರಾಮ್ಗೆ ಎಪ್ಪತ್ತೇಳು ರೂಪಾಯಿ ಕೊಟ್ಟಿದ್ದೀನಿ. ಹಾಗೆ ತೊಗರಿಬೇಳೆ ಮನೇಲಿ ಸ್ವಲ್ಪ ರೇಷನ್ ಇತ್ತು, ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಇದು ಏಳ್ನೂರ ಹತ್ತು ಗ್ರಾಮ್ ತೊಗೊಂಡಿದ್ದೀನಿ, ಎಪ್ಪತ್ತೈದು ರೂಪಾಯಿ. ಇದು ಟಾಯ್ಲೆಟ್ ಕ್ಲೀನರ್ ತೊಗೊಂಡಿದ್ದೀನಿ ಒಂದು. ಇದು ಬಂದುಬಿಟ್ಟು ಎಷ್ಟು ಎಮ್ ಆರ್ ಪಿ ರೇಟ್ ಎಲ್ಲ ರುಪೀಸ್ ಇದು. ಇದು ಎಮ್ ಟಿ ಆರ್ ಸಾಂಬಾರು ಪುಡಿ. ಇದು ರೇಟ್ ಬಂದುಬಿಟ್ಟು ನೂರ ಐವತ್ತು ರೂಪಾಯಿ ಇದೆ. ಇದು ಶಾವಿಗೆ, ಇದು ತೊಂಬತ್ತೈದು ರೂಪಾಯಿ, ನಮಗೆ ಜಸ್ಟ್ ಅರವತ್ತು ರೂಪಾಯಿ ಬಿದ್ದಿದೆ. ಇದು buy one get one free, ಐವತ್ತು ರೂಪಾಯಿ ಇದೆ, ನಮಗೆ ಇಪ್ಪತ್ತೈದು ರೂಪಾಯಿ ಒಂದು ಬಿದ್ದಿರುತ್ತೆ ಇದು. ಹಿಂಗೆ buy one get one free ಎಲ್ಲ ಇರೋದ್ರಿಂದ ಡಿ ಮಾರ್ಟಲ್ಲೇ ತೊಗೊಂಬರೋದು ಕೂಡ ನಾವು. ಇವನು ತೋರಿಸು, ಇವ್ ನೋಡಿ ನಾನೆಲ್ಲ ಕರ್ಕರ್ ತೋರಿಸ್ತಿದ್ರೆ ಎಲ್ಲ ಕೂಡ ಎಳಿತಾ ಇದ್ದಾನೆ. ಚಿನ್ನಿ, ನೀನು ಏನು ಮಾಡ್ತಿದ್ಯಾ? ನಂತರ ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ, ಎಷ್ಟಿದೆ ಎಂಟುನೂರ ನಲ್ವತ್ತೊಂಬತ್ತು ರೂಪಾಯಿ ಇದೆ ನಮಗೆ, ಏಳ್ನೂರ ಇಪ್ಪತ್ತು ರೂಪಾಯಿ ಬಿದ್ದಿದೆ ನಮಗಿದು. ಬಾದಾಮಿ ಕೂಡ ಅಷ್ಟೇ, ಎಷ್ಟಿದೆ ಅಂದರೆ ಇದು ಐನೂರ ತೊಂಬತ್ತೊಂಬತ್ತು ರೂಪಾಯಿ, ನಾನ್ನೂರ ತೊಂಬತ್ತೈದು ರೂಪಾಯಿ ಬಿದ್ದಿದೆ. ರಸಂ ಪೌಡರು ಎಮ್ ಟಿ ಆರೇ ಜಾಸ್ತಿ ನಾನು ಯೂಸ್ ಮಾಡೋದು. ಗರಂ ಮಸಾಲ ಮಾತ್ರ ಎವರೆಸ್ಟ್ನ ಯೂಸ್ ಮಾಡ್ತೀನಿ. ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಗೆ Everest garam masala buy one get one free ಇತ್ತು. ಹಾಗಾಗಿ ಇದು ಒಂದಕ್ಕೆ ಎಷ್ಟಿದೆ ಅಂತಂದರೆ ಐವತ್ತೆರಡು ರೂಪಾಯಿ ಇದೆ, ನಮಗೆ ಇದು ನಲ್ವತ್ತು ರೂಪಾಯಿ ಒಂದು ಬಿದ್ದಿದೆ. ಸಂತೂರ್ ಸೋಪ್ ಕೂಡ ಅಷ್ಟೇ ಇನ್ನೂರ ಎಷ್ಟು ಒಂದಕ್ಕೆ ನಲ್ವತ್ತೈದು ರೂಪಾಯಿ ಅಲ್ಲ, ಏನಾಯ್ತು ನಿಮಗೆ? ನಲ್ವತ್ತೈದು ರೂಪಾಯಿ ಒಂದು ಬೀಳುತ್ತೆ ನಮ್ಗೆ. ಇದು ಫುಲ್ ಬಂದಿತ್ತು ಸೆಟ್ ಬಂದುಬಿಟ್ಟು ಹತ್ತು ರೂಪಾಯಿ ಬಿದ್ದಿದೆ. ಒಂದಕ್ಕೆ ನಲ್ವತ್ತೈದು ಅಂದರು ನೋಡಿ, ಅದರಿಂದ ಐದರಿಂದ ಆರು ರೂಪಾಯಿ ಅಂತೂ ಸೇವ್ ಆಗೇ ಆಗುತ್ತೆ. ಹಾಗೆ ಬಟಾಣಿ ತೊಗೊಂಡಿದ್ದೀನಿ, ಇದು ಅಷ್ಟೇ ತೊಂಬತ್ತೊಂಬತ್ತು ರೂಪಾಯಿ, ನನಗೆ ಎಪ್ಪತ್ತೈದು ರೂಪಾಯಿ ಬಿದ್ದಿದೆ ಇದು. ಸಾಲ್ಟ್, ಟಾಟಾ ಸಾಲ್ಟ್ ಕೂಡ ತಂದಿದ್ದೀನಿ. ಹಾಗೆ ಒಂದು ಕೆ ಜಿ ಗೋಧಿ ಹಿಟ್ಟು ಅಂಗಡಿಯಲ್ಲೆಲ್ಲ ಎಪ್ಪತ್ತು ರೂಪಾಯಿ ಎಪ್ಪತ್ತೆರಡು ರೂಪಾಯಿ ಇದೆ, ಜಸ್ಟ್ ನಮಗೆ ಐವತ್ತು ರೂಪಾಯಿ ಬಿದ್ದಿದೆ ಇದು. ಹಾಗೆ ಉದ್ದಿನ ಕಾಳು ಕೂಡ ತೊಗೊಂಬಂದಿದ್ದೀನಿ. ಬೆಲ್ಲ ಕೂಡ ಅಷ್ಟೇ ಎಂಬತ್ತೊಂಬತ್ತು ರೂಪಾಯಿ ಅರವತ್ತೊಂಬತ್ತು ರೂಪಾಯಿ ಕೆ ಜಿ. ನಾನು ಒಂದು ಕೆ ಜಿ ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ಎಂಬತ್ತೊಂಬತ್ತು ರೂಪಾಯಿ.
ಹ್ಮ್.
ಒನ್ not five rupees ಬಿದ್ದಿದೆ. ಒಂದು ಲೀಟರ್ ಎಣ್ಣೆ ಹೊರಗಡೆ ಆದರೆ ನೂರ ಐವತ್ತೈದು ರೂಪಾಯಿ, ಬರೀ ನಮಗೆ ಒನ್ ಫಾರ್ಟಿ ನೈನ್ ರುಪೀಸ್ ಬಿದ್ದಿದೆ ಒಂದು ಲೀಟರ್ಗೆ ನೂರ ನಲವತ್ತೊಂಬತ್ತು ರೂಪಾಯಿ ಬಿದ್ದಿದೆ. ವಿಮ್ ಕೂಡ ಅಷ್ಟೇ ಫುಲ್ ಪ್ಯಾಕ್ ತೊಗೊಂಡಿದ್ದೀನಿ. ಪಾಪು ನಾನು ಯಾವಾಗಲೂ ಹಿಮಾಲಯನೇ ಯೂಸ್ ಮಾಡೋದು. ಲೋಷನ್ ತೊಗೊಂಬಂದಿದ್ದೀನಿ, ಮತ್ತು ಅದ್ರ ಜೊತೆಗೆ ಒಂದು ಪೌಡರ್ ಕೂಡ ತೊಗೊಂಬಂದಿದ್ದೀನಿ. ಹಿಮಾಲಯ ಯೂಸ್ ಮಾಡೋದು ಹಿಮಾಲಯ ಪ್ರಾಡಕ್ಟ್ಸೇ ಜಾಸ್ತಿ ಅವ್ನಿಗೆ ಯೂಸ್ ಮಾಡೋದು. ಸದ್ಯಕ್ಕೆ ಅವನಿಗೆ ಶಾಂಪು ಎಲ್ಲ ಇತ್ತು, ಹಾಗಾಗಿ ಜಸ್ಟ್ ಪೌಡರು ಮತ್ತು ಲೋಷನ್ ಮಾತ್ರ ತೊಗೊಂಬಂದಿದ್ದೀನಿ. ಇನ್ನು ಏನು ಬೇಕು ಅಲ್ಲಿ ನೋಡಿ. ಪಿಕ್ಕಲ್ ಕೂಡ ಅಷ್ಟೇ, ಇದು ಐವತ್ತು ರೂಪಾಯಿಗೆ ಒಂದು, ನಮಗೆ ನಲ್ವತ್ತು ರೂಪಾಯಿ ಬಿದ್ದಿದೆ. ಸನ್ಸ್ಕ್ರೀನ್ ತಗೊಂಡಿದ್ದೀನಿ, ನಾನು ಯೂಸ್ ಮಾಡಿದೆ glow and lovely sunscreen one ninety five ಇದೆ, ನಮ್ಗೆ ಒನ್ not five ಬಿದ್ದಿದೆ. ಹಾಗೆ ಪಿಸ್ತಾ ಕೂಡ ಅಷ್ಟೇ ಇನ್ನೂರ ಎರಡು ರೂಪಾಯಿ. ರೆಡ್ ಲೇಬಲ್ ಮಸಾಲ ತೊಗೊಂಡಿದ್ದೀನಿ. ಹಾಗೆ M T R chilli powder, ನಾನು ಹೇಳಿಲ್ವಾ ಜಾಸ್ತಿ ನಾವು ಎಮ್ ಟಿ ಆರ್ನ ಯೂಸ್ ಮಾಡೋದು ಕೂಡ. ಹಾಗೆ ವಿಮ್ ತೊಗೊಂಬಂದಿದ್ದೀನಿ, ವಿಮ್ ಜೆಲ್ ತೊಗೊಂಬಂದಿಲ್ಲ, ನಾನು ಯಾವಾಗಲೂ ವಿಮ್ ಸೋಪ್ನ ಯೂಸ್ ಮಾಡೋದು. ಹಾಗೆ ಒಣಮೆಣಸಿನ್ಕಾಯಿ ಬ್ಯಾಡಗಿ ತೊಗೊಂಬಂದಿದ್ದೀನಿ. ಬ್ಯಾಡಗಿ ಒಣಮೆಣಸಿನ್ಕಾಯಿ ಕೆ ಜಿಗೆ ಇನ್ನೂರ ಎಂಬತ್ತೆರಡು ರೂಪಾಯಿ ಇದೆ, ನಾನು ಇನ್ನೂರ ಇಪ್ಪತ್ತು ಗ್ರಾಮ್ಗೆ ಅರವತ್ತೆರಡು ರೂಪಾಯಿ ಕೊಟ್ಟಿದ್ದೀನಿ. ಹಾಗೆ ನನಗೊಂದು ಪಾಂಡ್ಸ್ ಕ್ರೀಮ್ ತೊಗೊಂಬಂದಿದ್ದೀನಿ, ಇದು ಒನ್ ಸೆವೆಂಟಿ ಫೋರು. ಡಿ ಮಾರ್ಟಲ್ಲಾದರೆ ಕಮ್ಮಿ ಬೀಳುತ್ತೆ ನಮಗೆ ಅಂತ ಒಂದು ಒಡೋರಿಲ್ ತೊಗೊಂಬಂದಿದ್ದೀನಿ. ಹಾಗೆ Surf Excel one K G ತೊಗೊಂಬಂದಿದ್ದೀನಿ. ತುಂಬ ಚೀಪಾಗಿ ಸಿಗುತ್ತೆ ಡಿ ಮಾರ್ಟಲ್ಲಿ, ಒನ್ ಫಿಫ್ಟಿ ಟು, ಬರೀ ನಮ್ಗೆ ಒನ್ ತರ್ಟಿ ಬಿದ್ದಿದೆ ಇದು. ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ದೀನಿ, ತ್ರೀ ಯೂನಿಟ್ ಹಾಟ್ ಪಾಪ್ಕಾರ್ನ್. ಇದು ಹೊರಗಡೆ ಎಲ್ಲ ತಗೊಳಕ್ ಹೋದ್ರೆ ಹದಿಮೂರು ರೂಪಾಯಿ, ಡಿ ಮಾರ್ಟಲ್ಲಿ ಬರೀ ಒಂಬತ್ತು ರೂಪಾಯಿ ಬಿದ್ದಿದೆ. ವಾಲ್ನಟ್ಸ್ ತಂದಿದ್ದೀನಿ, ಇದು ಎಷ್ಟು ಇನ್ನೂರ ನಲವತ್ತೊಂಬತ್ತು ರೂಪಾಯಿ. ಹಾಗೆ ಕೋಲ್ಗೇಟ್ ಕೋಲ್ಗೇಟ್ ಟೂತ್ ಪೇಸ್ಟು, ಹಾಗೆ ಮಂಕಿ ತ್ರಿಬಲ್ ಫೈವ್ ಕೋಲ್ಗೇಟ್, ಇದು ಹೊರಗಡೆ ಎಲ್ಲ ಫೈವ್ ರುಪೀಸು, ನಮಗೆಲ್ಲ ನೈಂಟಿ ನೈನ್ ರುಪೀಸ್ ಬಿದ್ದಿದೆ. ಇಷ್ಟೇ ನಾವು ತೊಗೊಂಬಂದಿದ್ದು. ಟೋಟಲ್ ಬಿಲ್ ಬಂದ್ಬಿಟ್ಟು ಐದು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಆಗಿದೆ. ನಮ್ಗೆ ಇದರಲ್ಲಿ ಸೇವ್ ಮನಿ ಎಷ್ಟು ಬಂದಿದೆ ಅಂತಂದರೆ thousand seven twenty nine rupees ಉಳಿತಾಯ ಮಾಡಿದ್ದೀವಿ. ಹಾಗಾಗಿ ನಾವು monthly grocery ತರೋದೇ ಡಿ ಮಾರ್ಟಲ್ಲಿ ತುಂಬ ಸೇವ್ ಕೂಡ ಆಗುತ್ತೆ ಅಮೌಂಟು. ಒಂದು ಪ್ರಾಡಕ್ಟ್ ಮೇಲೆ ಏನಿಲ್ಲ ಅಂದರೂ ಒಂದು ಐದರಿಂದ ಆರು ರೂಪಾಯಿ ಅಂತ ನಮ್ಗೆ ಸೇವ್ ಆಗುತ್ತೆ. ಹಾಗಾಗಿ ನಾನು ಟೂ ಮಂತಿಗೆ ಆಗೋಷ್ಟು ಗ್ರಾಸರಿ ತೊಗೊಂಬಂದಿದ್ದೀನಿ. ನನಗಂತೂ ತುಂಬ ಸೇವ್ ಆಗುತ್ತೆ ಅಮೌಂಟು. ಯಾವಾಗಲೂ ನಾನು ಮಂತ್ಲಿ ರೇಷನ್ ತರೋದು ಡಿ ಮಾರ್ಟಲ್ಲೇ ಜಾಸ್ತಿ. ಊರಿಂದ ತೊಗೊಂಬಂದಿದ್ದೆ, ಅದು ಸ್ವಲ್ಪ ಕಮ್ ಕಾಳು ಎಲ್ಲ ಇರಲಿಲ್ಲ, ಆಮೇಲೆ ಸೋಪೆಲ್ಲ ತರಬೇಕಾಗಿತ್ತು, ಹಾಗಾಗಿ ಡಿ ಮಾರ್ಟಲ್ಲಿ ರೇಷನ್ ತಂದಿದ್ದೀನಿ. ನೀವು ಡಿ ಮಾರ್ಟ್ಗೆ ಒಂದ್ಸರಿ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ ಡಿ ಮಾರ್ಟಿಗೆ ಪ್ರತಿಯೊಂದು ವಸ್ತು ಕೂಡ ಸಿಗುತ್ತೆ ಅಲ್ಲಿ.
ಮತ್ತು ಎಕ್ಸ್ಟ್ರಾ ಏನು ತಗೊಳಕ್ಕೆ ಹೋಗಲಿಲ್ಲ. ಇಷ್ಟಕ್ಕೆ ಐದು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಆಯಿತು. ನಾನು ಉಳಿಸಿರುವಂತಹ ಸೇವ್ ಮನಿ ಬಂದ್ಬಿಟ್ಟು ಸಾವಿರ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಸೇವ್ ಮನಿ ಮಾಡಿ.
ನಾನು ಒಂದು ಚೀಟಲ್ಲಿ ಕೂಡ ಬರ್ಕೊಂಡು ಹೋಗಿದ್ದೆ, ಇಷ್ಟು ಐಟಮ್ಸ್ ತರಬೇಕು ಅಂತ ಕೂಡ ಹೋಗಿದ್ದು. ಅದರಲ್ಲಿ ಪ್ರತಿಯೊಂದು ಐಟಮ್ಸ್ ಇರೋದ್ರಿಂದ ನಾನು ಬರ್ಕೊಂಡು ಹೋಗಿರೋ ಐಟಮ್ಸ್ಗಿಂತ ಜಾಸ್ತಿ ಐಟಮ್ಸ್ ನಾನು ತೊಗೊಂಬಂದಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಸುಮಾರು ಐಟಮ್ಸ್ಗಳಿರುತ್ತೆ, ಇಂಥದ್ದು ಇರಲ್ಲ ಅನ್ನೋಂಗಿಲ್ಲ. ಒಂದು ನೋಡಿದ ತಕ್ಷಣ ಹೋ ಇದೊಂದು ತೊಗೊಬೇಕಲ್ವಾ ಅಂತ ಕೂಡ ಅನಿಸುತ್ತೆ. ಮತ್ತು ಡಿ ಮಾರ್ಟಲ್ಲಿ ತೊಗೊಳೋದ್ರಿಂದ ಪ್ರಯೋಜನ ಏನು ಅಂದರೆ buy one get one free ಕೂಡ ಇರುತ್ತೆ. ನಾವು ಒಂದು ಪ್ರಾಡಕ್ಟ್ ಮೇಲೆ ಐದರಿಂದ ಆರು ರೂಪಾಯಿ ಕೂಡ ನಮ್ಗೆ ಸೇವ್ ಆಗುತ್ತೆ. ಅದರಿಂದ ನಾನು ಡಿ ಮಾರ್ಟಲ್ಲೇ monthly grocery shopping ಮಾಡೋದು. ಹಾಗೆ ಪ್ರತಿಯೊಂದು ಸಾರಿನೂ ಎಲ್ಲ ಪ್ರಾಡಕ್ಟ್ ಮೇಲೂ ಡೇಟ್ ಎಕ್ಸ್ಪೈರಿ ನೋಡೇ ತೊಗೊಬೇಕು. ಯಾಕಂದ್ರೆ ನೆಕ್ಸ್ಟ್ ಮಂತೇ ಎಕ್ಸ್ಪೈರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ ಕೆಲವೊಂದು ಪ್ರಾಡಕ್ಟ್ಗಳು. ಹಾಗಾಗಿ ಒಂದು ಟೂ ತ್ರೀ ಮಂತ್ಸ್ ಎಕ್ಸ್ಪೈರಿ ಆಗಿರೋ ಆಗೋಕ್ಕಿಂತ ಮುಂಚೆ ಇರುವಂಥ ಪ್ರಾಡಕ್ಟ್ನ ತೊಗೊಬೇಕು. ಒಂದು ತ್ರೀ ಮಂತ್ಸ್ ಆದ್ರೂ ಆಗಿರಬೇಕು ಗ್ಯಾಪು ಎಕ್ಸ್ಪೈರಿ ಆಗೋದಕ್ಕೆ, ಅಂಥ ಪ್ರಾಡಕ್ಟ್ನ ತೊಗೊಳ್ತೀನಿ. ಇದರಿಂದ ಯೂಸ್ಫುಲ್ ಅದ್ರ ಯೂಸ್ಫುಲ್ ಆಗುತ್ತೆ. ಒಂದು ಫೋರ್ ಟು ಫೈವ್ ಮಂತ್ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಳೋ ಅಷ್ಟು ಐಟಮ್ಸ್ ತೊಗೊಂಬಂದಿದ್ದೀನಿ. ಮತ್ತು ಎಕ್ಸ್ಪೈರಿ ಕೂಡ ನೋಡ್ಬಿಟ್ಟು ತೊಗೊಳ್ಳಿ, ಎಷ್ಟು ಮಂತ್ ಗ್ಯಾಪ್ ಇದೆ ಅಂತ ಕೂಡ ನೋಡಿಬಿಟ್ಟು ಎಕ್ಸ್ಪೈರಿ ತೊಗೊಳ್ಳಿ. ಎಕ್ಸ್ಪೈರಿ ಡೇಟ್ ಇರೋದನ್ನ ನೋಡಿ ಪ್ರಾಡಕ್ಟ್ನ ತೊಗೊಳ್ಳಿ. ಒಂದು ಆ ಡಿ ಮಾರ್ಟಲ್ಲಿ ತೊಗೊಂಡ್ರೆ ಏನು ಪ್ರಯೋಜನ ಅಂದರೆ ಒಂದು ಒಂದು ಪ್ರಾಡಕ್ಟ್ ಮೇಲೆ ಒಂದು ನಾಲ್ಕರಿಂದ ಐದು ರೂಪಾಯಿ ಅಂತ ನಮ್ಗೆ ಸೇವ್ ಆಗೇ ಆಗುತ್ತೆ. ಈಗ ಒಂದು ಪ್ರಾಡಕ್ಟ್ಗಳಿಗೆ ಹೊರಗಡೆ ಎಲ್ಲ ಈಗ ಗೋಧಿ ಹಿಟ್ಟು ಐವತ್ತೆರಡು ರೂಪಾಯಿ ಎಪ್ಪತ್ತೆರಡು ರೂಪಾಯಿ ಹಾಗೆ ಮಾಡ್ತಾಯಿದ್ರೆ ನಮಗೆ ಡಿ ಮಾರ್ಟಲ್ಲಿ ಫಿಫ್ಟಿ ಫೋರ್ಟಿ ಹಾಗೆಲ್ಲ ಸಿಗುತ್ತೆ. ಹಾಗಾಗಿ ನಮಗೆ ಒಂದು ಐದಾರು ರೂಪಾಯಿ ಅಂತ ನಮ್ಗೆ ಸೇವ್ ಆಗೇ ಆಗುತ್ತೆ. ಹಾಗಾಗಿ ನಾನು ಪ್ರತಿ ಮಂತ್ಲಿ ಗ್ರಾಸರಿನೂ ಡಿ ಮಾರ್ಟಲ್ಲೇ ತೊಗೊಂಬರೋದು. ನಾನು ಒಂದು ಟೂ ಮಂತ್ಸಿಗೆ ಆಗೋಷ್ಟು ಗ್ರಾಸರಿ ತೊಗೊಂಬರ್ತೀನಿ ಇದ್ದೀನಿ. ಈ ವಿಡಿಯೋಯಿಂದ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching.